ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೀ ಗುರುಭ್ಯೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಎಲ್ಲ ಸನಾತನ ಧರ್ಮದ ಅಭಿಮಾನಿಗಳಿಗೆ, ಆಚರಣೆಯಲ್ಲಿಟ್ಟುಕೊಂಡು ಪ್ರೀತಿಸುವವರಿಗೆ ಹೃತ್ಪೂರ್ವಕವಾದ ವಂದನೆಗಳು. ಶ್ರೀರಾಮಚಂದ್ರ ಈ ನೆಲದ ಇತಿಹಾಸ ಪುರುಷ. 500 ವರ್ಷಗಳ ವನವಾಸವನ್ನು ದಾಟಿ ಮತ್ತೆ ತನ್ನ ನೆಲದಲ್ಲಿ ದೇಗುಲದಲ್ಲಿ ಶ್ರೀರಾಮಚಂದ್ರ ನೆಲೆಸುವಂತಾಗಿದೆ. ಅದಕ್ಕೆ ಲಕ್ಷಾಂತರ ಮಹನೀಯರ ಬೆವರು ಹರಿದಿದೆ, ನೆತ್ತರು ಸುರಿದಿದೆ. ಕಷ್ಟ ಕಾರ್ಪಣ್ಯಗಳ ಸಹಿಸಿಕೊಳ್ಳುವಿಕೆಯಿಂದ ಇವತ್ತು ನನಸಾಗಿದೆ. ಶ್ರೀರಾಮಚಂದ್ರ ದೇಶದಲ್ಲಿ ನಾಯಕತ್ವವನ್ನು ವಹಿಸಿಕೊಳ್ಳುವವರಿಗೆಲ್ಲ ಮಾದರಿಯಾಗಿ ನಿಂತಿದ್ದಾನೆ. ವಾಲ್ಮೀಕಿ ರಾಮಾಯಣ ಕಟ್ಟಿಕೊಟ್ಟಂತೆ ಶ್ರೀರಾಮಚಂದ್ರನ ಅದ್ಭುತ ವ್ಯಕ್ತಿತ್ವವನ್ನು ಜಗದಗಲದ ಎಲ್ಲ ಸಜ್ಜನರು ಕೂಡ ಒಪ್ಪಿಕೊಂಡಿದ್ದಾರೆ, ಇವತ್ತಿಗೂ ಒಪ್ಪಿಕೊಳ್ತಾರೆ. ಅಂತಹ ರಾಮಚಂದ್ರನ ಆದರ್ಶವನ್ನು ನಮ್ಮ ಬದುಕಿನಲ್ಲಿ ಮುಂದಿಟ್ಟುಕೊಂಡು ನಾವು ಸಾಗಬೇಕಾದ್ದು ಕೌಟುಂಬಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಎಲ್ಲ ಮುಖಗಳಿಂದಲೂ ಪರಿಪೂರ್ಣತೆಯನ್ನು ಹೊಂದಿದ ವ್ಯಕ್ತಿತ್ವ ಶ್ರೀರಾಮಚಂದ್ರನದ್ದು. ಅದು ನಮ್ಮೆಲ್ಲರಲ್ಲೂ ಪಡಿಮೂಡಬೇಕು ಅನ್ನುವ ಬಯಕೆಯಿಂದ ಅನೇಕ ಜನರ ಬಯಕೆಯಂತೆ ಶ್ರೀರಾಮಚಂದ್ರನ ಪಟ್ಟಾಭಿಷೇಕ ಅವನು ಇದ್ದ ನೆಲದಲ್ಲಿ ನಡೆದಿದೆ. ಆದರೆ ರಾಮನ ಕಾಲದಲ್ಲಿದ್ದದ್ದು ಪ್ರತಿಯೊಬ್ಬನ ಹೃದಯ ಸಿಂಹಾಸನದಲ್ಲೂ ಆತ ನೆಲೆಸಿದ್ದ ಅಂತ. ಕೈಕೇಯಿಗೆ ಕೊಟ್ಟ ಮಾತಿಗೆ ಅನುಗುಣವಾಗಿ ದಶರಥ ಆತನ ಕಾಡಿಗೆ ಕಳುಹಿಸುವ ಪ್ರಸಂಗ ಬಂದಾಗಲೂ ಎಲ್ಲರ ಹೃದಯದಲ್ಲಿ ಈಗಾಗಲೇ ರಾಮಚಂದ್ರ ನೆಲೆಯಾಗಿದ್ದಾದ್ರಿಂದ 14 ವರ್ಷದ ನಂತರವೂ ಕೂಡ ರಾಮ ಮರಳಿ ಬರುವಾಗ ಅದೇ ಪ್ರೀತಿ, ಅದೇ ಆಸ್ಥೆ ಇತ್ತು. ಇವತ್ತು ನಾವು ವರ್ಷ ಒಂದು ಕಳೆಯುವುದರೊಳಗೆ ಎಷ್ಟೋ ಮರೆತು ಬಿಡುವ ಪ್ರಸಂಗ. ಹಾಗೆ ಮರೆಯಬಾರದ ಧೀಮಂತನ ನಮ್ಮ ನಡುವೆ ನಮ್ಮಂತೆಯೇ ಇದ್ದು ಎಲ್ಲರ ಜೊತೆಗೆ ಹೇಗೆ ನಡೆದುಕೊಳ್ಳಬೇಕು ಅನ್ನುವುದನ್ನು ತಿಳಿಸಿದ ರಾಮಚಂದ್ರ ನಮ್ಮ ಹೃದಯದಲ್ಲಿ ನೆಲೆಯಾಗಬೇಕು ಅನ್ನುವ ಕನಸು ಅನೇಕ ಜನರದ್ದು. ಅದರಲ್ಲಿ ಶ್ರೀ ಪ್ರಾತಸ್ಮರಣೀಯರಾದ ವಿಶ್ವೇಶತೀರ್ಥ ಶ್ರೀಪಾದರು ಕೂಡ ಕಟ್ಟಡ ಉರುಳಿ ಬಿದ್ದ ಅಂದೇ ರಾತ್ರಿ ಬಾಲರಾಮನ ಪ್ರತಿಷ್ಠೆಯನ್ನು ಮಾಡುವುದರ ಮೂಲಕ ಅದಕ್ಕೊಂದು ದೃಢೀಕರಣ ಅನ್ನುವುದು, ನ್ಯಾಯಯುತವಾಗಿ ಅದು ಅಲ್ಲಿ ನೆಲೆಸಬೇಕು ಅನ್ನುವ ವಾದಕ್ಕೆ ಪುಷ್ಟಿ ಸಿಗುವಂತಹ ವಾತಾವರಣ ನಿರ್ಮಿಸಿತು. ಅದರ ಪರಿಣಾಮವಾಗಿ ಇವತ್ತು ನಾವು ಶ್ರೀರಾಮಚಂದ್ರನ ಭವ್ಯ ಮಂದಿರವನ್ನು ನೋಡ್ತಾ ಇದ್ದೇವೆ. ಅದು ಮುಂದೆಯೂ ಹೀಗೆ ಶಾಶ್ವತವಾಗಿ ಉಳಿಯಬೇಕು. ನಮ್ಮೆಲ್ಲರ ಧಾರ್ಮಿಕ ಶ್ರದ್ಧೆಯನ್ನು ಜಾಗೃತಗೊಳಿಸುವುದಕ್ಕಾಗಿ ಅದು ಅಲ್ಲಿ ಸ್ಥಿರವಾಗಿ ಉಳಿಯಬೇಕು. ನಮ್ಮ ಹೃದಯದಲ್ಲೇ ರಾಮನನ್ನು ನೆಲೆಗೊಡುವಂತೆ ಮಾಡಿ ಸರ್ವ ದೋಷ ಪರಿಹಾರಕನಾಗಿ ನಮ್ಮೊಳಗಿನ ಎಲ್ಲ ಕೆಡುಕಿನ ಆಲೋಚನೆಗಳನ್ನು ದೂರೀಕರಿಸುವ ರಾಮಮಂತ್ರದ ಜಪ ನಮ್ಮ ಇವತ್ತಿನ ಆದ್ಯತೆ. ಮಂತ್ರದಿಂದ ದೇಹ ಮತ್ತು ಮನಸ್ಸಿನಲ್ಲಿರುವ ಎಲ್ಲ ದೋಷಗಳನ್ನು ಕಳೆಯುತ್ತೆ. ಜೊತೆಗೆ ಕಾಲದ ಸಹಜ ಭಾವ ಎನ್ನುವ ಹಾಗೆ ಎಲ್ಲದರಲ್ಲೂ ಹುಡುಕುವಂತಹ ಸ್ಥಿತಿಯನ್ನು ಮತ್ತು ದೈಹಿಕವಾಗಿರುವ ವಾತಾವರಣದ ದುಸ್ಥಿತಿಯನ್ನು ಪರಿಹರಿಸುವಲ್ಲಿ ಈ ಮಂತ್ರಶಕ್ತಿ ಸಾತ್ವಿಕವಾಗಿ ತಡೆಗೋಡೆಯಾಗಿ ನಮ್ಮನ್ನೂ ರಕ್ಷಿಸಿ ದೇಶವನ್ನು ಉಳಿಸುವ ಮಹಾಮಂತ್ರ ಶ್ರೀರಾಮತಾರಕ ಮಂತ್ರ. ಶ್ರೀರಾಮ ಜಯರಾಮ ಜಯ ಜಯ ರಾಮ ಅನ್ನುವ ಈ ನಾಮಸ್ಮರಣೆ ನಮ್ಮ ಬದುಕಿನುದ್ದಕ್ಕೂ ಕೂಡ ಜಯದ ಮಂತ್ರವಾಗಿ, ಸುಖದ ಮಂತ್ರವಾಗಿ, ಸ್ಥಿರತೆಯ ಮಂತ್ರವಾಗಿ, ಸುಭಿಕ್ಷೆಯ ಮಂತ್ರವಾಗಿ, ಸಮೃದ್ಧಿಯ ಮಂತ್ರವಾಗಿ ನೆಲೆಗೊಳಿಸುವಂಥದ್ದು. ಆ ಕಾರಣದಿಂದ ಪೂಜ್ಯ ಶ್ರೀಪಾದರಾದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಶ್ರೀರಾಮಚಂದ್ರನ ಪ್ರತಿಷ್ಠೆಯಲ್ಲಿ ದಕ್ಷಿಣದಿಂದ ತಾವೊಬ್ಬರು ಭಾಗವಾಗಿ ಅದಕ್ಕೆ ಬೇಕಿರುವ ತಾಂತ್ರಿಕ ಅನುಷ್ಠಾನಗಳನ್ನೆಲ್ಲ ನಡೆಸಿ ಅದರ ವ್ಯಾಪ್ತಿ ಅನ್ನೋದು ಜನಮಾನಸದಲ್ಲಿ ಸಮಾಜದ ಕೊಟ್ಟ ಕೊನೆಯ ವ್ಯಕ್ತಿಯಲ್ಲೂ ಅದು ನೆಲೆಸಬೇಕು ಅನ್ನುವ ಬಯಕೆಯಿಂದ ತನಗೆ ಮನೆಯಾದರೆ ಸಾಕಾಗದು, ತನ್ನ ಪ್ರಜೆಗಳಿಗೂ ಮನೆಯಾಗಬೇಕು ಅನ್ನುವ ರಾಮನ ಬಯಕೆಯನ್ನು ತಾವು ತಮ್ಮ ಸ್ವ ಇಚ್ಛೆಯಿಂದಲೇ ಮಾದರಿ ಎನ್ನುವಂತೆ ಅನೇಕ ದೀನರಿಗೆ ಮನೆಗಳನ್ನು ಕಟ್ಟಿಕೊಡ್ತಾ ಇದ್ದಾರೆ. ಆ ಭಾವ ಎಲ್ಲರಲ್ಲೂ ಜಾಗೃತವಾಗಿ ಕೆರೆಯೊಂದರಲ್ಲಿ ಕೊಡ ನೀರನ್ನು ತೆಗೆದಾಗ ಸುತ್ತಲಿನ ಕಣಕಣದಲ್ಲೂ ಕೂಡ ಸಂಚಲನೆ ಉಂಟಾಗಿ ನೀರು ತೆಗೆದ ಭಾಗದ ಹೊಂಡವನ್ನು ಅದು ಮುಚ್ಚಿಬಿಡುವಂತೆ ಸಮಾಜವು ನೀರಿನಂತಿರಬೇಕು ಅನ್ನುವ ಉದ್ದೇಶದಿಂದ ಆ ಸಂಚಲನೆ ಹುಟ್ಟಿಸುವ ಮಂತ್ರವನ್ನು 10 ಕೋಟಿ ಸಂಖ್ಯೆಯಲ್ಲಿ ಜಪಿಸುವ ಸಂಕಲ್ಪವನ್ನು ಮಾಡಿದ್ದಾರೆ. ಆ ಜಪದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಈ ನೆಲದ ನಾಡಿನ ಸಂಸ್ಕೃತಿಯನ್ನು, ಭಾಷೆ, ದೇಶ, ಲಿಂಗ, ಜಾತಿ ಈ ಎಲ್ಲ ಬೇಲಿಗಳಿಂದ ನಾವು ಹೊರಕ್ಕೆ ನಿಂತು ಭಗವಂತನೇ ನಮಗೆಲ್ಲರಿಗೂ ಕೂಡ ಗುರಿ, ಎಲ್ಲರೂ ನಾವು ಅವನ ಮಕ್ಕಳಾಗಿರುವುದರಿಂದ ಅವನ ನೆಲೆಯನ್ನು ನಮ್ಮ ಹೃದಯದಲ್ಲಿ ಮತ್ತಷ್ಟು ಭದ್ರಗೊಳಿಸುವ ವಿವೇಚನಾ ಶಕ್ತಿ ನಮ್ಮಲ್ಲಿ ಬೆಳೆಸಿಕೊಳ್ಳಲು ಈ ಮಂತ್ರ ಸಹಕಾರಿ. ಶ್ರೀರಾಮ ಜಯರಾಮ ಜಯ ಜಯರಾಮ ಅನ್ನೋದರಲ್ಲಿ 3 ಬಾರಿ ಜಯ ಶಬ್ದವನ್ನು ಪ್ರಯೋಗ ಮಾಡಿ ರಾಮ ಶಬ್ದದ ಬಳಕೆಯನ್ನು ಕೂಡ 3 ಬಾರಿ ಮಾಡುವುದರಲ್ಲಿ ಒತ್ತು ಕೊಟ್ಟು ಜಯವನ್ನು ಗಳಿಸುವುದರಲ್ಲಿ, ರಾಮ ಎಂದರೆ ಸುಖಿಯಾಗಿ ಇದ್ದು ಸುಖಿಯಾಗಿ ಇರಿಸುವವನು ಅನ್ನುವ ಅರ್ಥದಲ್ಲಿ ನಮ್ಮ ಸುತ್ತಲಿನ ಎಲ್ಲರಲ್ಲೂ ನೆಮ್ಮದಿ ಕಾಣುವುದಕ್ಕೆ ಬೇಕಿರುವ ಒಂದು ಸತ್ಸಂಕಲ್ಪವನ್ನು ಈ ನಾಮಸ್ಮರಣೆ ಮಾಡಿಸತ್ತೆ. ಹಾಗಾಗಿ ಎಲ್ಲರೂ ಕೂಡ ಕನಿಷ್ಠ ಪಕ್ಷ ದಿನಕ್ಕೆ 500 ಬಾರಿ ಆದರೂ ಕೂಡ ಶಿವರಾತ್ರಿಯಿಂದ ರಾಮನವಮಿಯ ತನಕದ ಸಂಕಲ್ಪವನ್ನು ಒಡ್ಡಿ ಉಡುಪಿಯ ಭಾಗದಿಂದ ಹೊರಗಿರುವ ಎಲ್ಲರಿಗೂ ಕೂಡ ಇದ್ದಲ್ಲೇ, ಮನೆಯಲ್ಲೇ ಅಥವಾ ತಾವೆಲ್ಲಿ ಆಶ್ರಯ ಪಡೆದಿದ್ದೀರೋ ಅಥವಾ ಎಲ್ಲಿ ಕೂತಾಗ ಸಮಯ ಸಿಗುತ್ತೋ ಕೇವಲ ಪುಂಡರೀಕಾಕ್ಷಾಯ ನಮಃ ಅಂತ ಭಗವಂತನ ಸ್ಮರಣೆಯನ್ನು ಮಾಡಿ ಕುಲದೇವರನ್ನು, ಗ್ರಾಮದೇವರನ್ನು, ಗುರುಗಳನ್ನು, ಮನೆಯ ಹಿರಿಯರನ್ನು ಹೃತ್ಪೂರ್ವಕವಾಗಿ ಮನಸ್ಸಿನಲ್ಲೇ ನಮಿಸಿ ಭಗವಂತನ ಪ್ರೇರಣೆಯಿಂದ ಭಗವಂತನ ಪ್ರೀತಿಗಾಗಿ ಈ ತಾರಕ ಮಂತ್ರವನ್ನು ಜಪಿಸುತ್ತೇನೆ. ಲೋಕದಲ್ಲಿ ಸುಭಿಕ್ಷೆಯಾಗಲಿ, ಭಾರತದ ಸಮೃದ್ಧಿ ಇನ್ನಷ್ಟು ಬೆಳಗಲಿ, ಆತ್ಮಕ್ಷೇಮದ ಜೊತೆಗೆ ನಮ್ಮ ಬದುಕು ಸುಸ್ಥಿರವಾಗಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡಿಕೊಂಡು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅನ್ನೋದನ್ನು 500 ಬಾರಿ ಪ್ರಾರ್ಥಿಸಿ ದಿನವೊಂದಕ್ಕೆ, ಹಾಗೆ ರಾಮನವಮಿಯ ತನಕವೂ ಕೂಡ ಪ್ರಾರ್ಥಿಸಿ ತಾವು ಪೂರಣೆ ಮಾಡಿದ ಗೂಗಲ್ ಫಾರ್ಮ್ ಏನಿದೆ ಅದರಲ್ಲಿ ಮತ್ತೊಮ್ಮೆ ನಿಮಗದರ ಪರಿಚಯ ಆಗುತ್ತೆ, ಅಂದರೆ ಇನ್ನೊಂದು ಸರ್ತಿ ಕಳುಹಿಸಿಕೊಡಲಾಗುತ್ತೆ. ಆಗ ಎಷ್ಟಾಗಿದೆ ಅನ್ನೋ ಸಂಖ್ಯೆಯನ್ನು ಅದರಲ್ಲಿ ನಮೂದಿಸಲಿಕ್ಕಾಗುತ್ತೆ. ನಾವು ಮಾಡಬಹುದಾ ಅಂತ ನೂರಾರು ಥರದ ಪ್ರಶ್ನೆ. ಯಾರೂ ಮಾಡಬಹುದು ರಾಮನನ್ನು ಹೃದಯದಲ್ಲಿ ಹೊರಬೇಕೆಂಬ ಭಾವವುಳ್ಳವರಿಗೆ. ಜಪಿಸುವಾಗ ರಾಮನ ಗುಣವಂತಿಕೆಯ ನೆನಪಿದ್ದರೆ ಸಾಕು, ಸಮಯಾನುಕೂಲ ಎಲ್ಲಿ ಒದಗಿದರೂ ಈ ಜಪವನ್ನು ಖಂಡಿತ ನಡೆಸಬಹುದು. ಕೊನೆಗೆ ನೀವು ಮರಳಿ ಅದನ್ನು ಸಂಖ್ಯೆಯನ್ನು ತಿಳಿಸುವುದಕ್ಕೆ ಬೇರೆ ವ್ಯವಸ್ಥೆ ಮಾಡಲಾಗುತ್ತೆ. ದಯವಿಟ್ಟು ಆ ಗುಂಪಿನಲ್ಲಿ ತಾವು ಸೇರಿಕೊಂಡ ಬಳಿಕ ಏನಾದರೂ ಈ ವಿಷಯದಲ್ಲಿ ಸಂದೇಹ ಇದ್ದರೂ ಆ ನಿರ್ವಾಹಕರನ್ನು ತಾವು ಕೇಳಬಹುದು. ಪ್ರಧಾನವಾಗಿ ನಿಮ್ಮ ಸುತ್ತಲಿರುವ ಮನೆಯ ಪ್ರತಿಯೊಬ್ಬ ಸದಸ್ಯನಿಗೂ ತಿಳಿಸಿ, ಕುಟುಂಬದಲ್ಲಿರುವ ಎಲ್ಲ ಬಂಧುಗಳಿಗೆ ತಿಳಿಸಿ, ನಿಮ್ಮ ಮಿತ್ರರನ್ನು ಇದರಲ್ಲಿ ಜೋಡಿಸಿ. ಯಾವ ಚೌಕಟ್ಟೂ ಇಲ್ಲದೆ ಭಾರತೀಯರಾದ ಪ್ರತಿಯೊಬ್ಬರೂ ರಾಮನನ್ನು ಮೆಚ್ಚುವ ಪ್ರತಿಯೊಂದು ಮನಸ್ಸು ಕೂಡ ಇದರಲ್ಲಿ ಭಾಗಿಯಾಗಲಿ ಅಂತ ಪ್ರಾರ್ಥಿಸಿ ಈ ಕರ್ತವ್ಯದಲ್ಲಿ ನಮ್ಮ ಜೊತೆಗಿರಿ ಅಂತ ನಾವು ಪ್ರಾರ್ಥಿಸ್ತಾ ಇದ್ದೇವೆ. ರಾಮ ನವಮಿ ಅಂದರೆ ಏಪ್ರಿಲ್ 6ರಂದು ನೀವು ಇದನ್ನು ಮುಕ್ತಾಯ ಮಾಡಿದರೆ ಆಯಿತು. ಈ ಮಂತ್ರಗಳನ್ನು ಜಪಿಸಿದ ಬಳಿಕ ಅದರ ಸಮರ್ಪಣೆಯನ್ನು ನಾವು ಏಪ್ರಿಲ್ 13 ಹನುಮತ್ ಜಯಂತಿಯ ಮರುದಿನ, ಏಪ್ರಿಲ್ 12 ಹನುಮತ್ ಜಯಂತಿ, 13ನೇ ತಾರೀಕು ಉಡುಪಿಯ ಸಮೀಪದಲ್ಲಿರುವ ಸುಮಾರು 15 ಕಿಲೋಮೀಟರ್ ದೂರದಲ್ಲಿರುವ ಪೆರಣಂಕಿಲ ಅನ್ನುವಂತಹ ಒಂದು ಮಹಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ ಇದೆ.
ಆ ದೇವಸ್ಥಾನದಲ್ಲಿ ಇದಕ್ಕೆ ಸಂಬಂಧಪಟ್ಟ ಮಹಾಯಜ್ಞ ನಡೆಯುತ್ತೆ. ಅಂದು ರಾಮೋತ್ಸವ, ತತ್ವಜ್ಞಾನ ಮಹೋತ್ಸವ, ಇನ್ನು ಅನೇಕ ಇಂತಹ ಸಂತರ ಸಮಾಗಮದ ಕಾರ್ಯಕ್ರಮ ಇದೆ. ಅಂದು ತಾವು ಬೆಳಿಗ್ಗೆ ಬಂದು ಯಜ್ಞದಲ್ಲಿ ಭಾಗವಹಿಸ್ಬೋದು. ಎಲ್ಲಿಂದ ಬಂದರೂ ಬಂದ ಮೇಲೆ ನಿಮಗೆ ಇಲ್ಲಿಯ ಆಹಾರದ ವ್ಯವಸ್ಥೆ ಇತ್ಯಾದಿಗಳೆಲ್ಲ ಇರುತ್ತೆ. ಯಜ್ಞ ಮುಗಿಸಿದ ನಂತರ ಮತ್ತೆ ತಾವು ಹೊರಡಬಹುದು. ಸಂಖ್ಯೆಯನ್ನು ನೆನಪಿಟ್ಟುಕೊಳ್ಳಿ. ಅಂದು ಅಲ್ಲಿ ಬಂದಾದ ಮೇಲೆ ನೀವು ಯಜ್ಞದಲ್ಲಿ ಕೂತ್ರೆ ಸಾಕು, ನೀವು ಕೊಟ್ಟಿದ್ದೀರಿ ಅಥವಾ ಅದನ್ನು ಮುಟ್ಟಿಸಿದ್ದೀರಿ ಅಂತ ಅನ್ನೋದು ನಮ್ಮ ಹತ್ರ ನಿಮ್ಮ ಸಂಖ್ಯೆಯನ್ನು ಸ್ವೀಕಾರ ಮಾಡುವಾಗ ಇರುತ್ತೆ. ನೀವೆಲ್ಲೂ ಕೂಡ ಅದರ ಬಗ್ಗೆ ಹುಡುಕಾಡಬೇಕಾಗಿಲ್ಲ. ಸಾಧ್ಯವಾದಷ್ಟು ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಸಹಕರಿಸಿ, ಭಗವಂತನನ್ನು ಆ ಸನ್ನಿಧಾನದಲ್ಲೂ ಪ್ರಾರ್ಥಿಸಿ, ಜೊತೆಯಾಗಿ ನಾವು ಅಲ್ಲೂ ಒಂದು ರಾಮ ಮಂತ್ರದ ಜಪವನ್ನು ಅನುಷ್ಠಾನ ಮಾಡೋಣ. ರಾಮನ ಪದತಲಗಳಿಗೆ ಯಜ್ಞದ ಮೂಲಕವಾಗಿ, ಪೂಜೆಯ ಮೂಲಕವಾಗಿ ಅರ್ಪಿಸುವಂತಹ ಒಂದು ಮಹಾಭಾಗ್ಯ ನಮಗೆ ಒದಗುತ್ತೆ. ತಾವೆಲ್ಲರೂ ಜೊತೆಯಾಗಿರಿ, ಸಹಕರಿಸಿ ಅಂತ ಪ್ರಾರ್ಥಿಸಿ, ಶ್ರೀರಾಮಚಂದ್ರನಿಗೆ ಎಂದೂ ಕೂಡ ನಮ್ಮ ಹೃದಯದಲ್ಲಿ ನಿತ್ಯ ಸ್ಥಾನ ಇದೆ ಅನ್ನುವ ಭಾವವನ್ನು ಸಮಾಜದಲ್ಲಿ ಜಾಗೃತಿಗೊಳಿಸೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಿತಂ ಅಸ್ತು.